ೆಯಲ್ಲಿ ಬರುವ ಜನಾಂಗದವರು ಸುಳ್ಳು ಜಾತಿ ಪ್ರಮಾಣ ಪತ್ರ ಕೊಟ್ಟು ಟು ಎ ಜಾತಿ ಪ್ರಮಾಣ ಪತ್ರ ವಿತರಿಸದಂತೆ ಒತ್ತಾಯಿಸಿ ದುಡಿದ ಜಾತಿಗಳ ಒಕ್ಕೂಟದಿಂದ ಪ್ರತಿಭಟನೆ ವಿಜಯನಗರ ಜಿಲ್ಲೆ ಕೋಳ್ಳಿಗಿ ತಾಲೂಕಿನ ಹಿಂದುಳಿದ ಮತ್ತು ಅತಿ ಹಿಂದುಳಿದ ಜಾತಿಗೆ ಸೇರಿದ ಒಂದು ಜಾತಿಯ ಸುಳ್ಳು ದಾಖಲಾತಿಗಳನ್ನು ನೀಡಿ ಹಿಂದುಳಿದ ಜಾತಿಗೆ ಸೇರಿದವರೆಂದು ಪ್ರಮಾಣ ಪತ್ರ ಪಡೆದು ರಾಜಕೀಯವಾಗಿ ಆರ್ಥಿಕವಾಗಿ ಶೈಕ್ಷಣಿಕವಾಗಿ ಹಿಂದುಳಿದ ಜಾತಿಯ ಜನಾಂಗದವರಿಗೆ ಅನ್ಯಾಯ ಮಾಡುತ್ತಿದ್ದಾರೆ ಎಂದು ಮಂಗಳವಾರದಂದು ಕಾನಹೊಸಹಳ್ಳಿಯ ನಾಡ ಕಚೇರಿಯ ಮುಂದೆ ಪ್ರತಿಭಟನೆ ಮಾಡಲಾಯಿತು ಯಾವುದೇ ಜಾತಿ ಪ್ರಮಾಣಪತ್ರ ಪಡೆಯಬೇಕೆಂದರೆ ಸರ್ಕಾರ ಹಲವಾರು ನಿಯಮಗಳ ಮೂಲಕ ಕೈಗೊಂಡು ಜಾತಿ ಪ್ರಮಾಣ ಪತ್ರಕ್ಕೆ ಅರ್ಜಿ ಸಲ್ಲಿಸಿದವರ ತಂದೆ ತಾಯಿ ಜಾತಿ ಆಧಾರದ ಮೇಲೆ ಜಾತಿ ಪ್ರಮಾಣ ಪತ್ರ ನೀಡಬೇಕು ಅಂತ ಕಾನೂನು ಇದೆ ಆದರೆ ಹೋರಾಟಗಾರರು ಈ ಕುರಿತು ಕಾನೂನು ಉಲ್ಲಂಘನೆ ಮಾಡಿ ಕೂಡ್ಲಿಗಿ ತಾಲೂಕಿನಲ್ಲಿ ಕೆಲವರು ಸರ್ಕಾರಿ ಅಧಿಕಾರಿಗಳ ಮೇಲೆ ಒತ್ತಡ ಹಾಕಿ ಗಾಣಿಗ ವೀರಶೈವ ಎಂದು ಪ್ರಮಾಣಪತ್ರ ಪಡೆಯುವುದು ಖಂಡನೀಯ ಎಂದು ಹೋರಾಟಗಾರರು ಕಾನೂಹಸಳಿಯ ನಾಡು ಕಚೇರಿ ಮುಂದೆ ಪ್ರತಿಭಟನೆ ಮಾಡುವುದರೊಂದಿಗೆ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಈ ಹೋರಾಟದಲ್ಲಿ ಹಿಂದುಳಿದ ಜಾತಿಗಳ ಹಲವಾರು ಜಾತಿಯ ಹೋರಾಟಗಾರರು ತಮ್ಮ ತಮ್ಮ ಕುಲ ಕಸುಬುಗಳೊಂದಿಗೆ ನಾಡ ಕಚೇರಿಯ ಮುಂದೆ ದೌಡಾಯಿಸಿ ಪ್ರತಿಭಟನೆ ಮಾಡುವುದರೊಂದಿಗೆ ಸುಳ್ಳು ಜಾತಿ ಪ್ರಮಾಣಪತ್ರ ಪಡೆಯುತ್ತಿರುವಂತವರ ಕಾನೂನು ರೀತ್ಯ ಅಂತವರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸುವಂತೆ ಮನವಿ ಸಲ್ಲಿಸುವುದರೊಂದಿಗೆ ಪ್ರತಿಭಟನೆ ಮಾಡಲಾಯಿತು ಈ ಸಂದರ್ಭದಲ್ಲಿ ಪ್ರಮುಖ ಹೋರಾಟಗಾರರಾದ ಬಡ್ಡಿ ಬಸವರಾಜ್ ಹಾಗೂ ಗೌರವಾಧ್ಯಕ್ಷರಾದ ಗುರುಲಿಂಗಪ್ಪ ಕೌಶಲ್ಯದ ಮಾರೇಶ್ ಜಿಲ್ಲಾ ಕಾರ್ಯದರ್ಶಿಯಾದ ಲೆಕ್ಕಜ್ಜಿ ಎಸ್ ಜಯಣ್ಣ ತಾಲೂಕು ಕಾರ್ಯದರ್ಶಿಯಾದ ಕೊಟ್ರೇಶ್ ರಾಘವೇಂದ್ರ ಬಿ ಮಂಜುನಾಥ್ ಮಾತಣ್ಣ ಹಡಪದ ನಾಗರಾಜ್ ಟಿ ರಾಜಣ್ಣ ಇನ್ನು ಹತ್ತು ಹಲವಾರು ಅನೇಕ ಗ್ರಾಮಗಳಿಂದ ನೆರೆದಂತಹ ಹೋರಾಟಗಾರರು ಭಾಗವಹಿಸಿದರು ಯೋಚನೆ ಮಾಡ್ಬೇಕಾಗಿದೆ ನೀವು ಅರ್ಥ ಮಾಡ್ಕೊಳ್ರಿ ಯಾಕೆ ನಾನು ಈ ಮಾತನ್ನು ಹೇಳ್ತಾ ಇದೇನೆ ನಾವು ಜನ ಬೇಗ ನಾವು ಮಾಡ್ತೀವಿ ಅನುಕಂಪ ತೋರಿಸ್ಬಿಡ್ತೀವಿ ಅವ್ರ ಬಣ್ಣದ ಮಾತಿಗೆ ಅನುಕಂಪ ತೋರಿಸಿ ನಮ್ಮ ಒಳ ನಮ್ಮ ತಟ್ಟಿ ಅನ್ನವನ್ನ ನಾವು ಚಿಂತಿಲ್ಲ ಉಪಾಸಿಸಿದ್ರೆ ಚಿಂತೆಲ್ಲ ಅಂತ ಮುಂಡೋಗ ಮನಸ್ಥಿತಿ ನಮ್ಮ ಹಿಂದುಳಿದ ಜಾತಿ ಅವರಲ್ಲಿ ಆ ಮನಸ್ಥಿತಿ ಹೋಗ್ಬೇಕು ಇವತ್ತು ನಮ್ಮ ಮಕ್ಕಳ ಬಹುಶಃ ರೂಪಿಸ್ಬೇಕು ನಿಮ್ಗೆಲ್ಲರಿಗೂ ಮೊಮ್ಮಕ್ಕಳ ಬಹುಶಃ ರೂಪಿಸ್ಬೇಕಂತಂದ್ರೆ ಇವತ್ತು ಪ್ರವರ್ಗ ಟೂ ನೂರ ತೊಂಬತ್ತೆಂಟು ಜಾತಿ ಒಗ್ಗಟ್ಟಾಗಬೇಕು ನೂರ ತೊಂಬತ್ತೆಂಟು ಜಾತಿಗೆ ದೊರೀತಕ್ಕಂತ ಸೌಲಭ್ಯ ದೊರೀಬೇಕು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಲ್ಲಿ ಇದೆ ಇವತ್ತು ಹಿಂದುಳಿದ ಜಾತಿ ಸೌಲಭ್ಯ ಸೌಲಭ್ಯ ಕೊಡ್ರಂತ ಹೇಳ್ಬಿಟ್ಟು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರವರ್ಗ ತ್ರೀ ಅನ್ನ ಯಾಕೆ ಮಾಡಿದಾರೆ ಅಂದ್ರೆ ಅವರು ಪ್ರಬಲ ಇದಾರೆ ಆರ್ಥಿಕವಾಗಿ ಚೆನ್ನಾಗಿದ್ದಾರೆ ಅವ್ರಿಗೆ ಟ್ರೀ ಕೊಡ್ರಿ ಹಿಂದುಳಿದ ಟೂ ಕೊಡ್ರಿ ಅಂತ ಹೇಳ್ಬಿಟ್ಟು ಮಾಡಿದ್ದಾರೆ ಆದ್ರೆ ನಮ್ದೇ ಟೂ ಪ್ರಮಾಣ ಪತ್ರಕ್ಕೆ ದಾಖಲೆ ನೀಡಿರಲ್ಲ ನಿಮಗೆ ಏನಾದ್ರೂ ಮಾನವೀಯತೆ ಮನುಷ್ಯತ್ವ ಇದೆಯಾ ನಿಮಗೆ ನಾವು ವಿನಂತಿ ಮಾಡ್ಕೊಳ್ತೀವಿ ಇದು ಇಲ್ಲಿಗೆ ನಿಲ್ಬೇಕು ಮುಂದಿನ ದಿನಗಳಲ್ಲಿ ಏನಾದ್ರೂ ನಿಲ್ದಿದ್ರೆ ಮುಗ್ರವಾಗಿರ್ತಕ್ಕಂತ ಹೋರಾಟ ಮಾಡ್ತೀವಿ ಇದು ಸಾಂಕೇತಿಕವಾಗಿರ್ತಕ್ಕಂಥ ಹೋರಾಟ ಇವತ್ತು ಯಾರು ಇವತ್ತು ಕಾನೂನಿಗೆ ದೊಡ್ಡವರಲ್ಲ ಯಾರು ಇವತ್ತು ಈ ಸಂವಿಧಾನಕ್ಕೆ ದೊಡ್ಡವರಲ್ಲ ಸಂವಿಧಾನವನ್ನು ಗೌರವಿಸ್ರಿ ಕಾನೂನಿಗೆ ಗೌರವ ಕೊಡ್ರಿ ಅವತ್ತು ನೀವು ವಿಧೇಯಕರಾಗ್ತೀರಿ ಮನುಷ್ಯರಾಗ್ತೀರಿ ನಾಡಿನಲ್ಲಿ ಹುಟ್ಟಿದ ದೊಡ್ಡ ನಾವು ವಿರುದ್ಧ ವೈಯಕ್ತಿಕ ವಿರುದ್ಧ ಇಲ್ಲ ಅವ್ರು ಮಾಡ್ತಕ್ಕಂಥ ತಗತಕ್ಕಂಥ ದಾಖಲಾತಿ ವಿರುದ್ಧ ಹೋರಾಟವೇ ವೈಯಕ್ತಿಕವಾಗಿ ಏನಿಲ್ಲ ಆದರೆ ಆದರೆ ನಾವು ಇವತ್ತು ನಮ್ಮ ಮನೆಯಲ್ಲಿ ಮಟನ್ ಮಾಡ್ತೇವೆ ಮಾಡಿ ಮರೆಯವರು ಮಾರೇವ್ ನಾವು ಮನೆ ಮಟನ್ ಮಾಡ್ತೇವೆ ಅವ್ರು ಕಾಣ್ತಾರ ಅಂತ ಒಂದು ನಮ್ಮ ಒಂದು ತಿನ್ನುವುದು ಉಡುಗೆ ಒಬ್ಬ ಅಡುಗೆಯಲ್ಲಿ ಅವ್ರು ನಮ್ಮ ಹಿಂದಿಗಿಲ್ಲ ಅವರೆಲ್ಲ ಇರ್ತಕ್ಕಂಥದ್ದು ವಿವಿ ಸಂಗ್ರಹಿದೆ ಅವ್ರ ಪಾಂಜ್ ವೀರ ಮಹಾಸಂಘದಿದೆ ಹಂಗಾಗಿ ನಮ್ಮ ಸಮುದಾಯಗಳು ಹೆಮ್ಮೆ ಆಗುತ್ತೆ ನಾವು ಸ್ವತಂತ್ರ ಬಂದಂತ ಇವತ್ತು ದಿನಗಳಿಲ್ಲ ಎಲ್ಲ ಒಬ್ರು ಒಬ್ಬ ಅಮಲಿ ಮಾಡೋ ಮಗ ಒಬ್ಬ ಕಾರ್ ಡ್ರೈವರ್ ಮಗ ಒಬ್ಬ ಕಾರ್ಯಕರ್ತರ ಮಗ ಒಬ್ಬ ಪೊಲೀಸ ಡಾಕ್ಟರ್ ಮೇಲೆ ಅಂತರ ಮೇಲೆ ಒಟ್ಟಿಗೆ ಬರ್ತಾರೆ ಇದು ನ್ಯಾಯನಾ ಇದು ಅನ್ಯಾಯ ಹಂಗಾಗಿ ಇವತ್ತು ನೂರ ತೊಂಬತ್ತೆಂಟು ಜಾತಿಯವರಿಗೆ ಸವರ್ಗ ತ್ರೀನಲ್ಲಿ ಇರ್ತಕ್ಕಂಥವ್ರು ಇವತ್ತು ಟೂ ಇಯರ್ಸ್ ಅವರ್ಗ ಟು ಪ್ರಮಾಣ ಪತ್ರವನ್ನು ಪಡಿತಾ ಇದ್ದಾರೆ ಇವತ್ತು ಅದನ್ನು ನಾವು ವಿರೋಧಿಸಬೇಕಾಗಿದೆ ಇವತ್ತು ನೂರ ತೊಂಬತ್ತೆಂಟು ಜಾತಿಯಲ್ಲಿ ರಾಜಕೀಯವಾಗಿ ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಹಿಂದುಳಿದ ಹಿಂದುಳಿದಿರ್ತಕ್ಕಂಥ ಜನ ಇವತ್ತು ನೂರ ತೊಂಬತ್ತೆಂಟು ಜಾತಿಯಲ್ಲಿದ್ದಾರೆ ಅವರಿಗೆ ಎಲ್ಲ ರೀತಿಯಿಂದಲೂ ಮುನ್ನಡೆಗೆ ತರಬೇಕೆನ್ನ ಉದ್ದೇಶ ಇಟ್ಟುಕೊಂಡು ಸಂವಿಧಾನದಲ್ಲೇ ಇವತ್ತು ಹಿಂದುಳಿದ ಮತ್ತು ಅತಿ ಹಿಂದುಳಿದ ಜಾತಿಯವರಿಗೆ ವಿಶೇಷ ಮೀಸಲಾತಿಯನ್ನು ಕಲ್ಪಿಸಲಾಗಿದೆ ಬಂಧುಗಳೇ ಆದರೆ ಇವತ್ತು ಕೂಡಗಿ ತಾಲೂಕಿನಲ್ಲಿ ಏನಾಗಿದೆ ಇವತ್ತು ಸಂವಿಧಾನದಲ್ಲಿ ನಮಗಿರ್ತಕ್ಕಂಥ ಒಂದು ಹಕ್ಕನ್ನು ಅಸಂವಿಧಾನಿಕವಾಗಿ ಅಧಿಕಾರಿ ವರ್ಗ ಮತ್ತು ಕೆಲವು ರಾಜಕಾರಣಿಗಳ ಕುತಂತ್ರದಿಂದ ಇವತ್ತು ನೂರ ತೊಂಬತ್ತೆಂಟು ಜಾತಿಯವರಿಗೆ ಅನ್ಯಾಯವಾಗ್ತಾ ಇದೆ ಅನ್ಯಾಯ ಮಾಡುವ ಉದ್ದೇಶ ಇಟ್ಕೊಂಡು ಇವತ್ತು ಅಪ್ಪನ ಜಾತಿ ಬಿಟ್ಟು ಅಮ್ಮನ ಜಾತಿ ಬಿಟ್ಟು ಯಾವುದೋ ಒಂದು ಬೇರೆ ಸುಳ್ಳು ದಾಖಲೆಯನ್ನು ತೆಗೆದುಕೊಂಡು ಇವತ್ತು ಪ್ರವಾಸ ಪ್ರಮಾಣ ಪತ್ರ ಕೊಡ್ತಾ ಇದ್ದಾರೆ ಅಂದರೆ ಇದು ನಿಜಕ್ಕೂ ನಮ್ಮ ಹೇಳಿತನ ತನಕ ನಾನು ಬಳಸ್ಕೊಳ್ತಾ ಇದ್ದೇನೆ ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೇನೆ ಅಂದ್ರೆ ನನ್ನಲ್ಲಿನೂ ಕಟ್ಟಿಲ್ಲ ಶೈಕ್ಷಣಿಕವಾಗಿ ರಾಜಕೀಯವಾಗಿ ಸೌಲಭ್ಯ ಬೇಕಂತಂದ್ರೆ ಇವತ್ತು ನೀವು ಹೋರಾಟ ಮಾಡೋದು ಅನಿವಾರ್ಯವಾಗಿದೆ ಬಂಧುಗಳೇ ಇವತ್ತು ನಾನು ಯಾಕೆ ಈ ಮಾತನ್ನು ಹೇಳ್ತಾ ಅಂದ್ರೆ ಕೂಡ್ಲಿಗಿ ತಾಲೂಕಿನಲ್ಲಿ ಸುಮಾರು ಐದು ನೂರಕ್ಕೂ ಹೆಚ್ಚು ಜನ ಈಗಾಗಲೇ ಕಂಡುಬಿನ್ನಲ್ಲಿರ್ತಕ್ಕಂಥ ಜನ ತೂಯ ಪ್ರಮಾಣ ಪತ್ರ ಪಡೆದಿದ್ದಾರೆ ಇಡೀ